ಇವತ್ತು ನಮ್ಮ ಜಾತ್ಯತೀತ ಜನತಾದಳ ಮುಖ್ಯ ಕಚೇರಿಯಲ್ಲಿ ಬೆಳ್ಳಿ ಹಬ್ಬ ಜೆಡಿಎಸ್ ಕಾರ್ಯಕರ್ತರ ಮುಖಾಂತರ ರಾಷ್ಟ್ರೀಯ ಒಂದು ಸಭೆಯನ್ನು ಕೂಡ ಏರ್ಪಡಿಸಿದ್ದಾರೆ. ತುಂಬ ಒಂದು ಈ ಒಂದು ಸಭೆ ವಿಜೃಂಭಣೆಯಿಂದ ನಡೀತಾ ಇದೆ. ಕಾರ್ಯಕರ್ತರು ಕೂಡ ಬಹಳ ಇದು ಒಂದು ಹುಮ್ಮಸ್ಸಾದ ಮತ್ತು ಮುಂದಿನ ತಾಲೂಕು ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿ, ಗ್ರಾಮ ಪಂಚಾಯಿತಿ ಚುನಾವಣೆಗಳು ಕೂಡ ನಮ್ಮ ಪಕ್ಷ ಬಲಿಷ್ಠವಾಗಲು ನಮ್ಮ ನಾಯಕರೆಲ್ಲ ಮಾರ್ಗದರ್ಶನ ಮಾಡ್ತಾ ಇದ್ದಾರೆ ಇವತ್ತು. ಅದೇ ರೀತಿ ನಮ್ಮ ಪಕ್ಷ ಏನು ಪ್ರಧಾನಮಂತ್ರಿ ಹುದ್ದೆಯಿಂದ ಹಿಡಿದು ಮುಖ್ಯಮಂತ್ರಿ ಹುದ್ದೆಗಳು ಸುಮಾರು ಸಾವಿರಾರು ಜನ ಎಲ್ಲ ಇವತ್ತು ಕಾಂಗ್ರೆಸ್ ಇರ್ಬೋದು, BJP ಇರ್ಬೋದು, ಎಲ್ಲ ಪಕ್ಷದಲ್ಲೂ ಕೂಡ ನಾಯಕರು ಇಲ್ಲಿ ಇದ್ದಾರೆ ಅಂದರೆ ಅದು ಜೆಡಿಎಸ್ ಪಕ್ಷದಿಂದ ಹೋಗಿರುವಂಥ ನಾಯಕರುಗಳು. ಇವತ್ತು ಪ್ರೆಸೆಂಟು ನಮ್ಮ ರಾಜ್ಯದಲ್ಲಿ ಮುಖ್ಯಮಂತ್ರಿ ಕೂಡ ನಮ್ಮ ಪಕ್ಷದಲ್ಲೇ ಒಂದು ಇದ್ದಂಥ ಒಂದು ಮನುಷ್ಯನೇ. ಅದಕ್ಕೋಸ್ಕರ ಈ ಒಂದು 25ನೇ ವರ್ಷ ಭಾಳ ವಿಜೃಂಭಣೆಯಿಂದ ಮಾಡ್ತಾ ಇದ್ದೀವಿ. ಭಾಳ ಸಂತೋಷಕರವಾದ ವಿಚಾರ ಕೂಡ ಇಡೀ ರಾಜ್ಯದಲ್ಲಿ, ಇಡೀ ದೇಶದಲ್ಲೂ ಕೂಡ ಇದೊಂದು ಸಂತೋಷಕರ ವಿಚಾರ ಅಂತ ನಾನು ಹೇಳಕ್ಕೆ ಬಯಸ್ತೀನಿ ಬಂಧುಗಳು.
ಮೊದಲನೇದಾಗಿ ನಮಸ್ತೆ, ನಮ್ಮ ಹೆಸರು ಅಜಯ್ ಗೌಡ ಅಂತ. ನಾವಿಲ್ಲೇ ಬಸವನಗುಡಿ ವಾರ್ಡ್ ಅಧ್ಯಕ್ಷರುಗಳು. ಇವತ್ತು ತುಂಬ ವಿಶೇಷವಾದ ದಿನ. ಏನಕ್ಕೆ ಅಂತ ಹೇಳಿದ್ರೆ, ನಮ್ಮ ಜನತಾ ಪರಿವಾರದಲ್ಲಿ ಯಾರ್ಯಾರು ಇದ್ದಾರೋ, ಸೆಕ್ಯುಲರಿಸಮ್ ತತ್ವ ಯಾರ್ಯಾರು ಫಾಲೋ ಮಾಡ್ತಾ ಇದ್ದಾರೋ ಅವ್ರಿಗೆ ಇವತ್ತೊಂದು ಹೊಸ ವರ್ಷದ ಥರನೇ ಟ್ರೀಟ್ ಮಾಡಬೇಕು. ಏನಕ್ಕೆ ಅಂದರೆ ಇವತ್ತಿಗೆ ನಮ್ಮ ದೇವೇಗೌಡರು 25 ವರ್ಷ ಆಯಿತು ಪಕ್ಷ ಕಟ್ಟಿ, ಸಿಲ್ವರ್ ಜುಬ್ಲಿ ಒಂದು ಪ್ರಾದೇಶಿಕ ಪಕ್ಷ ಕಟ್ಟಿ 25 ವರ್ಷ ನಿಭಾಯಿಸೋದು ಅಂದರೆ ಸಾಧಾರಣವಾದ ಮಾತೇ ಅಲ್ವೇ ಅಲ್ಲ. ಇವತ್ತು ಒಂದು ಸಣ್ಣ ಪುಟ್ಟ ಸಂಘ ಸಂಸ್ಥೆ ಕಟ್ಟೆನೆ ಅದಕ್ಕೆ ಖರ್ಚು ವೆಚ್ಚ ಮೇಂಟೆನೆನ್ಸ್ ಮಾಡೋಕ್ಕಾಗ್ದಿರ ಇವತ್ತು 6 ತಿಂಗಳು 3 ತಿಂಗಳಿಗಿರೋ ಟೈಮಲ್ಲಿ ಒಂದು ಪಕ್ಷ ಕಟ್ಟಿ ಪ್ರಧಾನಿ ಮಂತ್ರಿಗಳ ಪ್ರೈಮ್ ಮಿನಿಸ್ಟರ್ ಆಗಿರೋದು ಏಕೈಕ ವ್ಯಕ್ತಿ ಯಾರು ಅಂತ ಹೇಳಿದ್ರು ಅಂದರೆ ನಮ್ಮ HD ದೇವೇಗೌಡರು ಅಪ್ಪಾಜಿ ಅವ್ರು ಮಾತ್ರನೇ. ಅವ್ರ ಮಗನಾದಂಥ ನಮ್ದು ಕುಮಾರಣ್ಣ ಅವರು ಅದೇ ರೀತಿ ಫಾಲೋ ಮಾಡಿಕೊಂಡು 2 ಟೈಮ್ CM ಆಗಿದ್ದಾರೆ. ತುಂಬ ಜನ ಇವತ್ತು ಹೀಯಾಳಿಸ್ತಾ ಇದ್ದಾರೆ, ಕುಮಾರಣ್ಣ ಏನಾದರೂ ನಮ್ಮ ಪಕ್ಷ ಏನಾಯಿತು ಅಂದ್ಬಿಟ್ಟಂತ. 28ಕ್ಕೆ ಗೊತ್ತಾಗತ್ತೆ, ನಮ್ಮ NDA ಮೈತ್ರಿಕೂಟದಿಂದ ಸೇರಿ ನಮ್ಮ ಕುಮಾರಣ್ಣ ಅವ್ರು ಮತ್ತೊಮ್ಮೆ CM ಆಗೇ ಆಗ್ತಾರೆ. ಇವತ್ತು ನಾವು ಏನು ಹೇಳಿದ್ದೀವಿ, ಇವತ್ತು ಈ ಸಾವಿರಾರು ಜನ ಏನು ಸೇರಿದ್ದಾರೆ, ಇದಕ್ಕಿಂತ 10ರಷ್ಟು ಜನ ಸೇರಿ ಕುಮಾರಣ್ಣ ಅವ್ರದ್ದು ಪ್ರಮಾಣ ವಚನ ಸ್ವೀಕಾರಕ್ಕೆ ಬಂದೇ ಬರ್ತಾರೆ. ಅವತ್ತೇನು ಒಂದು ನಮ್ಮ ಜನತಾ ಪರಿವಾರದ್ದು, ನಮ್ಮ ಜನತಾದಳ ಶಕ್ತಿ ಏನು ಅಂತ ಮುಂದಿನ ದಿನಗಳಲ್ಲಿ ಗೊತ್ತಾಗತ್ತೆ ಸರ್.
ಜೆಡಿಎಸ್ ಪಕ್ಷಕ್ಕೆ 25 ವರ್ಷ ತುಂಬಿದೆ. ಜೆಡಿಎಸ್ ಪಕ್ಷ 25 ವರ್ಷದಿಂದ ಈ ಚಿಹ್ನೆಯಲ್ಲಿ ಒಳ್ಳೆ ಜನಸೇವೆಯನ್ನು ಮಾಡ್ಕೊಂಡು ಬಂದಿದೆ, ಜನಪರ ಕಾರ್ಯಕ್ರಮಗಳು ಮಾಡಿದೆ. ಈ ಚಿಹ್ನೆಯಲ್ಲಿ ದೇವೇಗೌಡರು ಪ್ರಧಾನಮಂತ್ರಿ ಆಗಿದ್ದರು, ಕುಮಾರಣ್ಣ 2 ಬಾರಿ ಮುಖ್ಯಮಂತ್ರಿ ಆಗಿದ್ದರು, ಇವಾಗ ಕೇಂದ್ರ ಮಂತ್ರಿ ಆಗಿದ್ದಾರೆ. ಅವರ ಅವಧಿಯಲ್ಲಿ ಮಾಡಿದಂಥ ಕಾರ್ಯಕ್ರಮಗಳು ಜನಗಳು ನೆನೆಸ್ಕೊಂಡ್ರೆ ಸಾಕಾಗಿದೆ. ಅವರು ಮಾಡಿದಂತಕ್ಕಂಥ ಕಾರ್ಯಕ್ರಮಗಳನ್ನ ಜನಗಳು ಗುರುತಿಸಿದ್ರೆ ಮುಂದಿನ ಅವಧಿಯಲ್ಲಿ ಕುಮಾರಣ್ಣನೇ ಮುಖ್ಯಮಂತ್ರಿ ಆಗೋದ್ರಲ್ಲಿ ಯಾವುದೇ ಥರ ಸಂಶಯ ಇಲ್ಲ. ಇವತ್ತು 25ನೇ ವರ್ಷ ಸಂಭ್ರಮದಿಂದ ಮಾಡ್ತಾ ಇದ್ದೀವಿ ನಾವು. ಎಲ್ಲರೂ ಬಹಳ ಹುಮ್ಮಸ್ಸಲ್ಲಿದ್ದಾರೆ ಕಾರ್ಯಕರ್ತರು. ಮುಂಬರುವ ಸ್ಥಳೀಯ ಸಂಸ್ಥೆ ಚುನಾವಣೆಗಳಲ್ಲಿ ಜೆಡಿಎಸ್ ಪಕ್ಷ ಭಾರಿ ಬಹುಮತದಿಂದ ಗೆಲ್ಲತ್ತೆ ಅಂತ ಹೇಳ್ತಾ, ಮುಂದಿನ ದಿನಗಳಲ್ಲಿ ಕಾರ್ಯಕರ್ತರಿಗೆ ಒಳ್ಳೆ ಭವಿಷ್ಯ ಇದೆ ಜೆಡಿಎಸ್ ಪಕ್ಷದಲ್ಲಿ. ಕುಮಾರಣ್ಣ ಮುಖ್ಯಮಂತ್ರಿ ಆಗೇ ಆಗ್ತಾರೆ. ನಿಖಿಲ್ ಅವರು ಭವಿಷ್ಯದ ನಾಯಕರು, ಅವ್ರಿಗೂ ಒಳ್ಳೆ ಭವಿಷ್ಯ ಇದೆ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ.
ಈಗ ಮೈತ್ರಿ ಆಗಿರೋದ್ರಿಂದ ಇನ್ನೂ ಹೆಚ್ಚಿನ ರೀತಿ ಶಕ್ತಿ ಮತ್ತು ಕಾರ್ಯಕರ್ತರಲ್ಲಿ ಯಾವ ಥರ ಹೊಂದಾಣಿಕೆ ಆಗುತ್ತೆ?
ಮೈತ್ರಿ ನಾವು ಬಿಜೆಪಿ ಪಕ್ಷದ ಜೊತೆ ಮೈತ್ರಿ ಮಾಡಿಕೊಂಡ್ರೆ ಸಹ ನಮ್ಮ ಅಸ್ತಿತ್ವವನ್ನು ನಾವು ಉಳಿಸ್ಕೊಳ್ಳೇಬೇಕು. ಹಾಗಾಗಿ ಈ ಸಮಾವೇಶ ಮಾಡೋ ಮೂಲಕ, ಮೆಂಬರ್ಶಿಪ್ ಡ್ರೈವ್ ಮಾಡೋ ಮೂಲಕ ಪ್ರತಿಯೊಂದು ಕ್ಷೇತ್ರದಲ್ಲೂ ನಮ್ಮ ಅಸ್ತಿತ್ವವನ್ನು ನಾವು ಉಳಿಸ್ಕೊಂಡು ನಾವು ಪ್ರಬಲರಾಗಿರತಕ್ಕಂಥ ಕ್ಷೇತ್ರ ಎಲ್ಲ ನಮಗೆ ಬಿಟ್ಕೊಡ್ಬೇಕಂತ ಸಂದರ್ಭನ ಸೃಷ್ಟಿ ಮಾಡ್ತಾ ಇದ್ದೀವಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ.
ದೇವರಹಿಪ್ಪರಗಿ ಮತಕ್ಷೇತ್ರದಿಂದ ಬಂದಿರೋದು. ನಾನು TP ZP ಇಲೆಕ್ಷನ್ದಲ್ಲಿ ಈ ಸಾರಿ ನಾವು ಮಾಡಬೇಕಂತ ಮಾಡಿದ್ದೀವಿ. ಅದು ಕುಮಾರಣ್ಣರ ದಯದಿಂದ ಈ ಸಾರಿ ನಮ್ಮಲ್ಲಿ ಎಲ್ಲ TP ಹಾಗೂ ನಮ್ಮ ZP ಎಲ್ಲ 28ಕ್ಕೆ CM ಆಗೋದು ಗ್ಯಾರಂಟಿ.
2028ಕ್ಕೆ ಅವರೇ CM ಆಗ್ತಾರೆ.
ಇಲ್ಲಿ ಜನ ಬೆಂಬಲ, ಇಲ್ಲಿ ಜನದ್ದು ಈ ನಮ್ಮ ರಾಷ್ಟ್ರೀಯ ರಜತ ಮಹೋತ್ಸವ ನೋಡಿದ್ರೆ ಎಲ್ಲ ಭಾಳ ಖುಷಿ ಆಗ್ತೈತಿ. ಎಷ್ಟು MLAಗಳು, ex MLA, MLC ಎಲ್ಲರೂ ಬಂದಿದ್ದಾರೆ. ಬಂದು ಇಲ್ಲಿ ನೋಡಲಿಕ್ಕೆ ಜಾಗ ಸಾಲಲ್ಲ, ಆ ಥರ ರಜತ ಮಹೋತ್ಸವ ಉದ್ಘಾಟನೆ ಆಗಿದೆ.
ಸರ್, ಮುಂದಿನ ಚುನಾವಣೆಯಲ್ಲಿ ಯಾರ ನಾಯಕತ್ವದಲ್ಲಿ ಮೈತ್ರಿ ಅಭ್ಯರ್ಥಿ ಇದರಿಂದ ಯಾವ ತರ ನಿಲ್ತಾರೆ ಸರ್?
ನಮ್ಮ ಕುಮಾರಸ್ವಾಮಿಗಳು ಪಕ್ಕ 100% ಈ ಸಾರಿ
ದೊಡ್ಡ ನಾಯಕ
ಕುಮಾರಸ್ವಾಮಿ ನೇತೃತ್ವದಲ್ಲಿ
ಮುಖ್ಯಮಂತ್ರಿ ಆಗಲೇಬೇಕು. 28ಕ್ಕೆ ಅವರೇ ಮತ್ತು ನಮ್ಮ CM ಆಗೋದು
CM ಆಗ್ತಾರೆ.
ನಿಮ್ಮ ಮತಕ್ಷೇತ್ರದಲ್ಲಿ ಯಾರನ್ನ ಗೆಲ್ಲಿಸ್ತೀರಾ ಈ ಸಲ?
ಚಾನ್ಸ್ ಇದೆ. ನಮ್ಮ ಮತಕ್ಷೇತ್ರದಲ್ಲಿ ಮತ್ತೆ ನೆಕ್ಸ್ಟ್ ರಾಜುಗೌಡರೇ ಬರುತ್ತಾರೆ. ಹಾಂ, ರಾಜುಗೌಡರು. ಹಾಂ, ಈಗ ಬೆಳ್ಳಿ ಹಬ್ಬ ಮಾಡ್ತಾ ಇರೋದು 25 ವರ್ಷದಲ್ಲಿ ಇಂಥ ಬೆಳ್ಳಿ ಹಬ್ಬ ನಾನು ಎಲ್ಲಿ ನೋಡಿರಲಿಲ್ಲ.
ಬೆಳ್ಳಿ ಹಬ್ಬ ಮಾಡ್ತಾ ಇರೋದೇ ಒಂದು ಸಂಭ್ರಮ.
ಇಂಥ ಬೆಳ್ಳಿ ಹಬ್ಬ ರಜತ ಮಹೋತ್ಸವ ಭಾರಿ ಫಸ್ಟ್ ಕ್ಲಾಸ್ 1 ನಂಬರ್ ಆಗಿದೆ ಇದು. ಇಂಥ ಇದರಲ್ಲಿ ನಮ್ಮ ದೇವರಹಿಪ್ಪರಗಿ ಮತಕ್ಷೇತ್ರ ರಾಜುಗೌಡರು ಮತ್ತು ನೆಕ್ಸ್ಟ್ MLA ಅವರೇ ಆಗಿ ಬರುತ್ತಾರೆ ಅನ್ನೋದು ನನಗೆ 100% ಗ್ಯಾರಂಟಿ ಇದೆ.
ಜನತಾದಳ ಪಕ್ಷ 25 ವರ್ಷ ಪೂರೈಕೆ ಆಗದ ನಂತರ ಇವತ್ತು ಹಬ್ಬದ ಒಂದು ವಾತಾವರಣ ನಮ್ಮ ಪಕ್ಷದಲ್ಲಿ ನಡೀತಾ ಇದೆ. ಭಾಳಷ್ಟು ಜನತಾದಳ ಪಕ್ಷದ ಎಲ್ಲ ಮುಖಂಡರುಗಳು ಇವತ್ತು ಸನ್ಮಾನ್ಯ ದೇವೇಗೌಡರು 93 ವಯಸ್ಸಿನಲ್ಲೂ ಕೂಡ ಇವತ್ತು ಚಾಲನೆಯನ್ನು ಕೊಡೋ ಮುಖಾಂತರ ಪಕ್ಷ ಏನೆಲ್ಲ 25 ವರ್ಷಗಳಲ್ಲಿ ಕೆಲಸ ಮಾಡಿದೆ ಮತ್ತು ರಾಜ್ಯದ ಜನತೆಗೆ ಎಷ್ಟೆಲ್ಲ ಕೊಡುಗೆಗಳನ್ನು ಕೊಟ್ಟಿದ್ದೀವಿ. ಕರ್ನಾಟಕದ ಪ್ರಾದೇಶಿಕ ಪಕ್ಷ ಸ್ವಲ್ಪ ಅವಧಿಯಲ್ಲಿ ಅಧಿಕಾರದಲ್ಲಿದ್ದರೂ ಕೂಡ ಹಲವಾರು ಕೆಲಸಗಳನ್ನು ಮಾಡಿದ ಉದಾಹರಣೆಗಳು ತಾವು ನೋಡಿದಿರಿ. ಇವೆಲ್ಲ ವಿಚಾರಗಳನ್ನು ಇವತ್ತು ನಮ್ಮ ಎದುರುಗಡೆ ಹಂಚಿಕೊಂಡಿದ್ದಾರೆ. ಬೆಳ್ಳಿ ಹಬ್ಬ ಮತ್ತು ಕೂಡ ಒಂದು ದೊಡ್ಡ ಮಟ್ಟದ ಒಂದು ಸಮಾವೇಶ, ಈ ಹಬ್ಬದ ವಾತಾವರಣ ಒಂದು ತಿಂಗಳವರೆಗೂ ಸತತವಾಗಿ ಜನವರಿ ಮಂತ್ ಎಂಡ್ವರೆಗೂ ಕೂಡ ಇದು ಎಲ್ಲ ಡಿಸೆಂಬರ್ 1 ತಾರೀಕಿನಿಂದ ಜನವರಿ 15ರವರೆಗೆ ಇದು ಬೆಳ್ಳಿ ಹಬ್ಬದ ವಾತಾವರಣ ಸಂಪೂರ್ಣ ಕರ್ನಾಟಕ ರಾಜ್ಯದಲ್ಲಿ ಜಿಲ್ಲೆಗಳಲ್ಲಿ ಮತ್ತು ಎಲ್ಲ ತಾಲೂಕುಗಳಲ್ಲಿ ನಡೆಯಲಿದೆ.
ಡಿಸೆಂಬರ್ 1ರಿಂದ 15.
ಆ ಕಾರ್ಯಕ್ರಮದಲ್ಲಿ ಎಲ್ಲ ನಾಯಕರುಗಳು ಪಾಲ್ಗೊಂಡು ಜನತಾದಳ ಪಕ್ಷದ ಸಾಧನೆಗಳು ಮತ್ತು ಮುಂದೆ ಜನತಾದಳ ಪಕ್ಷ ಈ ರಾಜ್ಯಕ್ಕೆ ಏನೆಲ್ಲ ಕೊಡುಗೆಗಳನ್ನು ಕೊಡ್ಬೋದು ಎಂಬುದು ಈಗಾಗಲೇ ಮನವರಿಕೆ ಆಗಿದೆ. ಮುಂದಿನ ಚುನಾವಣೆಯಲ್ಲಿ ಖಂಡಿತವಾಗಿ ಜನತಾದಳ ಪಕ್ಷ ಅಧಿಕಾರಕ್ಕೆ NDA ಒಂದು ನೇತೃತ್ವದಲ್ಲಿ ಬರಲಿದೆ ಎಂಬ ಮಾತು ವಿಶ್ವಾಸ ವ್ಯಕ್ತಪಡಿಸಲು ಜನರ ಎದುರುಗಡೆ ಹೋಗಲಿಕ್ಕೂ ಇದೊಂದು ಒಳ್ಳೆಯ ಅವಕಾಶ. ಮತ್ತು ಬರುವ ಎಲ್ಲ ಚುನಾವಣೆಗಳು, ಗ್ರಾಮ ಪಂಚಾಯತಿ ಆಗಿರ್ಬೋದು, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಎಲ್ಲ ಚುನಾವಣೆಯಲ್ಲೂ ಕೂಡ ಇವತ್ತು ಜನತಾದಳ ಪಕ್ಷ ಎಲ್ಲ ಕಾರ್ಯಕರ್ತರುಗಳು NDA ಅಭ್ಯರ್ಥಿಗಳ ಜೊತೆ ಒಗ್ಗೂಡಿ ಎಲ್ಲ ಕೆಲಸವನ್ನು ಮಾಡಲು ಮುಂದಾಗ್ತೀವಿ. ಮತ್ತು ಜನತಾದಳ ಪಕ್ಷ ಇದೇ ರೀತಿಯಾಗಿ ಕರ್ನಾಟಕದಲ್ಲಿ ಮತ್ತೆ ಬಾವುಟ ಖಂಡಿತವಾಗಿ ಜನತಾದಳದು ಹಾರಲಿದೆ ಅಂತೇಳಿ ಇವತ್ತು ತಮ್ಮ ಮಾಧ್ಯಮ ಮೂಲಕ ಹೇಳಲು ಬಯಸ್ತಾ ಇದ್ದೀನಿ.